ಏನಪ್ಪ ಇವತ್ತೇನು ಕೆಲಸ?
ಬನ್ನಿ ತೋರಿಸ್ತೀನಿ ಇವಾಗ. ಒರಿಜಿನಲ್ ರಿಚ್ನೆಸ್ ಎಲ್ಲಿದೆ ಅಂತ ಪ್ರಪಂಚ ಎಲ್ಲ ಹುಡ್ಕಿದ್ಮೇಲೆ ಕೊನೆಗೆ ಸಿಕ್ಕಿದ ಜಾಗ ಇದು. ನಾವು ಹುಟ್ಟು ಬೆಳೆದಿರೋ ಜಾಗಕ್ಕಿಂತ ಶ್ರೇಷ್ಠವಾದ ಜಾಗ ಬೇರೆ ಯಾವ್ದು ಹೇಳಿ? ಯಾಕೆಂದರೆ ನಾವು ಎಲ್ಲೇ ಏನೇ ಬೆಳೆದು ಎಷ್ಟೇ ಮಾಡಿದ್ರೂ ಕೊನೆಗೆ ನಮ್ಮನ್ನ ಅಂತಿಮವಾಗಿ ಮಣ್ಣು ಮಾಡೋ ಜಾಗ ಬಂದು ನಾವು ಹುಟ್ಟಿರೋ ಜಾಗನೇ ಆಗುತ್ತೆ. ಸೊ ಹಾಗಾಗಿ ಇದಕ್ಕೆ ಶ್ರೇಷ್ಠ ಅಂತ ಹೇಳಲೇಬೇಕಾಗತ್ತಲ್ವ. ಸೊ ಅದು ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಅದನ್ನು ಇಲ್ಲೇ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಒಂದು ಕಡೆ ನೆಲೆ ನಿಲ್ಲೋಣ ಅಂತ ಬಂದಿದ್ದೀನಿ. ಇದಕ್ಕೆ ಈ ಭೂಮಿ ತಾಯಿ ಆಶೀರ್ವಾದ, ನಮ್ಮ ತಂದೆ ತಾಯಿ ಆಶೀರ್ವಾದ, ಹಾಗೆ ನಮ್ಮ ಹಿತೈಷಿಗಳು ಮತ್ತು ಇವಾಗೇನು ನೀವು ನೋಡ್ತಾ ಇದ್ದೀರಾ ನಿಮ್ಗಳೆಲ್ಲ ಆಶೀರ್ವಾದ ನನ್ನ ಮೇಲಿತ್ತು ಅಂತ ಅಂದರೆ ನನಗೆ ಅದೇ ಒಂದು ಶ್ರೀರಕ್ಷೆ ಇದ್ದಂಗೆ.
ದಯವಿಟ್ಟು ಕೊನೆ ತನಕ ನನ್ನ ವೀಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನಿಮ್ಗೆ ಇಷ್ಟ ಆದರೆ ಲೈಕು, ಕಮೆಂಟು, ಶೇರು, ಸಬ್ಸ್ಕ್ರೈಬು ಎಲ್ಲನೂ ಮಾಡಿ. ಹಾಗೆ ಏನೇನೆಲ್ಲ ಮಾಡಿದ್ದೀನಿ ಅಂತ ಅಂದ್ಬಿಟ್ಟು ಹಂಗೆ ಒಂದೊಂದೆರಡು ಮಾತುಗಳು ಆಡ್ಕೊಂಡು ತೋರಿಸ್ತಾ ಹೋಗ್ತೀನಿ ಬನ್ನಿ. ನಮಸ್ಕಾರ Karnataka, welcome back to my channel. ವ್ಯವಸಾಯ ಅಂತಂದ್ರೆ ನೀನ್ ಸಾಯ ನಾನ್ ಸಾಯ ಮನ್ಮಂದಿ ಎಲ್ಲ ಸಾಯ ಅಂತ ಅಂದ್ಬಿಟ್ಟು ನಮ್ಗಿಂತ ಹಿರಿಯರು ಹೇಳ್ತಾ ಇದ್ರು. ಅದ್ ಯಾಕೆ ಹೇಳ್ತಾ ಇದ್ರು ಅಂತ ದೇವರಾಣೆ ಗೊತ್ತಿಲ್ಲ. ಅದು ಒಳಗಡೆ ನಾನ್ ವ್ಯವಸಾಯ ಮಾಡಕ್ಕೆ ಅಂತ ಇಳಿದ್ಮೇಲೆ ಗೊತ್ತಾಗ್ತಾ ಇದೆ. ಸೊ ಏನ್ ವಿಚಾರ ಅಂತಂದ್ರೆ ಅವಾಗೆಲ್ಲ ಯಾವ ಲೆವೆಲ್ ಕಷ್ಟ ಇತ್ತು ಅಂತಂದ್ರೆ ಮಳೆ ಕಾಯ್ಬೇಕಾಗಿತ್ತು, ಮತ್ತೆ ಯಾವ ಟೈಮಲ್ಲಿ ಯಾವ ತರ ಫರ್ಟಿಲೈಸರ್ಗಳು ಕೊಡಬೇಕು, ಇದ್ರದ್ದೆಲ್ಲ ನಾಲೆಜ್ಗಳೆಲ್ಲ ತುಂಬಾನೇ ಕಡಿಮೆ ಇತ್ತು. ಅದರಲ್ಲಿ ಮಧ್ಯವರ್ತಿಗಳ ಕಾಟ ಬೇರೆ, ಮತ್ತೆ ರೋಗಗಳೆಲ್ಲ ಬಂತು ಅಂತಂದ್ರೆ ಯಾವ ತರ ಔಷಧಿ ಹೊಡಿಬೇಕು, ಏನ್ ಮಾಡ್ಬೇಕು ಅನ್ನೋದೆಲ್ಲ ತುಂಬಾನೇ ಕಷ್ಟ ಇತ್ತು. ಜೊತೆಗೆ ಸಾಲಗಳು, ಏನೋ ಇವಾಗ ಏನೋ ಒಂದು ಆಗ್ತಾ ಇದೀವಿ ಅದು ಬಂದ್ಬಿಡುತ್ತೆ, ಅದ್ ನೆಕ್ಸ್ಟ್ ಟೈಮ್ ಅದನ್ನ ತೀರ್ಸ್ಕೊಂಬರೋಣ ಅಂತ ಸಾಲ ಮಾಡೋದು, ಮತ್ತೆ ಆಮೇಲೆ ಅದನ್ನ ತೀರ್ಸಕ್ಕಾಗದೆ ಆ ಬೆಳೆ ಎಲ್ಲ ನಾಶ ಆಗಿ ಮಳೆ ಬರದೆ ಅದನ್ನು ಹೋಗಿ, ಸೊ ಅದಕ್ಕೂ ಇನ್ನೊಂದ್ಸಲ ಸಾಲ ಮಾಡ್ಕೊಂಡು, ಸೊ ಈ ತರ ಎಲ್ಲ ಮಾಡ್ಕೊಂಡು ತುಂಬಾನೇ ಕಷ್ಟಪಟ್ಟು ಒಳಗಡೆನೆ ಹಿಂಸೆ ತಗೊಂಡು ತುಂಬಾ ರೈತರುಗಳೆಲ್ಲ ಸೂಸೈಡ್ ಮಾಡ್ಕೊಂಡು ಸತ್ತೋಗ್ಬಿಟ್ಟಿದ್ದಾರೆ. ಬಟ್ ಇವಾಗ ಸ್ವಲ್ಪ ಅದಕ್ಕಿಂತ ಮೊದಲಿಗಿಂತ ಕಷ್ಟ ಕಡಿಮೆ ಇರ್ಬೋದು. ಬಟ್ ನಾವು ಅಲ್ಲಿ ಒಳಗಡೆ ಇಳಿದು ಮಾಡ್ತೀವಿ ಅಂತಂದ್ರೆ ಕಷ್ಟ ಇದ್ದೇ ಇರುತ್ತೆ. ಕಷ್ಟಪಟ್ರೇನೆ ಸುಖ, ಕೈ ಕೆಸರಾದ್ರೆ ಬಾಯಿ ಮೊಸರು ಅಂತ ಹಿರಿಯರು ಹೇಳ್ತಾರೆ. ಸೊ ಅದು ಸತ್ಯವಾದ ಮಾತು. ಸೊ ಇದಕ್ಕೋಸ್ಕರನೇ ನಮ್ಮ ಹಿರಿಯರು ಓದಿಸ್ಬಿಟ್ಟು ನಮ್ಮ ಹುಡುಗ ಇಂಜಿನಿಯರ್ ಆಗ್ಬಿಡ್ಲಿ, ಡಾಕ್ಟರ್ ಆಗ್ಬಿಡ್ಲಿ, ಏನೋ ಒಂದು ಕೆಲಸಕ್ಕೆ ಸೇರ್ಕೊಂಡ್ಬಿಟ್ಟು ಸಂಬಳ ತಗೊಂಡ್ರೆ ಸಾಕು ಅಂತ ಅಂದ್ಬಿಟ್ಟು ಯೋಚನೆ ಮಾಡ್ತಾ ಇದ್ರು. ಸೊ ಅದು ಯಾವುದೋ ಟೈಮಲ್ಲಿ ಎಲ್ಲೋ ಕೆಲಸ ಮಾಡ್ಕೊಂಡು, ಯಾವುದೋ ಮ್ಯಾನೇಜರ್ ಹತ್ರ, ಯಾವುದೋ ಟೀಮ್ ಲೀಡರ್ ಹತ್ರ ತಲೆ ಕೆರ್ಕೊಂಡು ಅದನ್ನ ಮಾಡ್ಲಾ ಇದನ್ನ ಮಾಡ್ಲಾ ಅದಕ್ಕೆ ಇದಕ್ಕೆ ಎಲ್ಲರಿಗೂ ಒಂದೇ ತರ ಅಪ್ಪರ್ ಗ್ರೇಡ್ ಕೆಲಸನೇ ಸಿಗ ಸಿಗುತ್ತೆ ಅಂತ ಹೇಳಕ್ಕಾಗಲ್ಲ. ಸೊ ಡಿಪೆಂಡ್ಸ್. ಇವಾಗ ನಮ್ಮ ಇಂಡಿಯಾದ ಪರಿಸ್ಥಿತಿ, ನಮ್ಮ ನಿರುದ್ಯೋಗ ಸಮಸ್ಯೆ ಎಲ್ಲ ಚೆನ್ನಾಗಿ ಗೊತ್ತಿದೆ ನಿಮ್ಗೆಲ್ಲ. ಸೊ ಹಂಗಾಗಿ ಈಗ ಮತ್ತೆ ಕಾಲ ಬದಲಾಗಿದೆ. ಏನಂತ ಅಂದ್ರೆ ನಾವು ಹೋಗ್ಬಿಟ್ಟು ಎಲ್ಲೋ ಎಲ್ಲೋ ತಲೆ ಕೆರ್ಕೊಂಡು ಕೆಲಸ ಮಾಡೋದಲ್ಲ, ನಿಜವಾದ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದು ಮನುಷ್ಯನಿಗೆ ಎಲ್ಲಿ ಸಿಗುತ್ತೆ ಅಂದ್ರೆ ಸೀರಿಯಸ್ಲಿ ವ್ಯವಸಾಯ ಮಾಡೋದ್ರಿಂದ ಸಿಗುತ್ತೆ. ಸೊ ಅದನ್ನ ಅನುಭವಿಸಿರೋನ್ಗೆ ಗೊತ್ತಿರುತ್ತೆ, ಬಲ್ಲವನೇ ಬಲ್ಲ ಬೆಲ್ಲದ ರುಚಿ ಅಂತ ಅಂದ್ಬಿಟ್ಟು. ಸೊ ಏನಪ್ಪ ಇವನು ಇಷ್ಟೊಂದು ಕತೆ ಹೊಡಿತಾ ಇದ್ದಾನೆ, ನಾನು ಮೇಧಾವಿ ಅಂತ ಅನ್ಕೊಳಕ್ ಹೋಗ್ಬೇಡಿ. ನನ್ನ ಒಂದು ಅನುಭವದ ಮಾತನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಈಗ ವ್ಯವಸಾಯನೂ ಕೂಡ one type of business. Fishing ಮಾಡ್ಬೋದು, ಕುರಿ ಸಾಕಾಣಿಕೆ, ಹಸು, ಮೇಕೆ ತುಂಬಾನೇ ಇದಾವೆ. ಯಾವುದು ಮೇಲು ಕೀಳು ಅಂತ ಹೇಳ್ದೇನೆ ಮಾಡ್ಕೊಂಡು ಹೋಗ್ಬೇಕಷ್ಟೇ. ಮೂರು ತಿಂಗಳಿಗೆ ಮೂರು ತಿಂಡಿ ಕೊಟ್ಟಾಗಿರ್ಬೇಕು ಅಂತ ಹೇಳ್ತಾರೆ. ಸೊ ನಂದು ಈಗ ಮೂರನೇ ತಿಂಡಿ ಕೊಡ್ತಾ ಇದ್ದೀನಿ. ನಮ್ದು ಏನು ವಿಷಯ ಅಂತ ಅಂದ್ರೆ ಕಂಪ್ಲೀಟ್ ಆಗಿ ಆರ್ಗಾನಿಕ್ ಮಾಡೋಕ್ಕೆ ಅಂತ ಹೊರಟಿದ್ದೆ. ಬಟ್ ತುಂಬಾ ಜನರು ಹೇಳಿದ್ರು ಕಂಪ್ಲೀಟ್ ಆಗಿ ಆರ್ಗಾನಿಕ್ ಮಾಡಿದ್ರೆ ನೀನು ಇವಾಗಲೇ ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು. ಸೊ ಆಲ್ರೆಡಿ ತಿಪ್ಪೆ ಗೊಬ್ಬರ ತುಂಬಾ ಜಾಸ್ತಿ ಕೊಡ್ಸಿದ್ದೀನಿ, ಅದಾದ್ಮೇಲೆ ಆರ್ಗಾನಿಕ್ಕು ಕೊಡ್ಸಿದ್ದೀನಿ. ಇದನ್ನು ಒಂದು ಫಿಫ್ಟಿ ಪರ್ಸೆಂಟು ಕೊಡಬೇಕಾಗುತ್ತೆ. ಯಾಕೆಂದ್ರೆ ಪ್ರೀವಿಯಸ್ ನಾವು ತಗೊಂಬಂದಿರ್ತೀವಲ್ಲ ಆ ಗಿಡಗಳು ಕಂಪ್ಲೀಟ್ ಆರ್ಗಾನಿಕಲ್ಲಿ ಬೆಳೆದಿರಲ್ಲ. ಸೊ ಅದ್ರ ಜೀನ್ ಇದಕ್ಕೆ ಸೆಟ್ ಆಗ್ಬಿಟ್ಟಿರುತ್ತೆ. ಸೊ ಹಂಗಾಗಿ ಇದನ್ನು ಸ್ವಲ್ಪ ಕೊಟ್ಟು ನಾನು ನೆಕ್ಸ್ಟ್ ಬೆಳೆಯಲ್ಲಿ ಒಂದು ಏಯ್ಟಿ ಪರ್ಸೆಂಟ್ ಆರ್ಗಾನಿಕ್ ಮಾಡಿ ಇನ್ನು ಟ್ವೆಂಟಿ ಪರ್ಸೆಂಟ್ ಮಾಡಿಕೊಂಡು ಹಾಗೆ ಹೋಗ್ತಾ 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 ನೆಕ್ಸ್ಟ್ ಅಪ್ಗ್ರೇಡ್ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ ಕಂಪ್ಲೀಟ್ ಆರ್ಗಾನಿಕ್ಗೆ. ಆಮೇಲೆ ಇವಾಗ ನಾನೇನು ತಿಂಡಿ ಹಾಕ್ಸ್ತಾ ಇದ್ದೀನಿ, ತಿಂಡಿ ಹಾಕ್ಸ್ತಾ ಇರೋದ್ರಲ್ಲಿ ಕಳೆಗಳು ಕಾಣಿಸ್ತಾ ಇದೆ ನಿಮಗೆ, ಅಂದರೆ ಒಳಗಡೆ ಗಿಡಗಳು ಬೆಳ್ಕೊಂಡಿರೋದು. ಸೊ ಅದೇನು ಅಷ್ಟೊಂದೇನು ತೊಂದರೆ ಆಗಲ್ಲ, ಯಾಕೆಂದರೆ ಇವಾಗ ಒಂದಿನ ಬಿಟ್ಟು ಮತ್ತೆ ಪಲ್ಟಾಯಿಸ್ಬಿಡ್ತೀನಿ ಅದನ್ನು. ಸೊ ಪಲ್ಟಾಯಿಸೋದ್ರಿಂದ ಏನಾಗುತ್ತೆ, ಗೊಬ್ಬರ ಕನ್ವರ್ಟ್ ಆಗುತ್ತೆ. ಸೊ ಅದು ಒಂದು ಪ್ಲಸ್ ಪಾಯಿಂಟ್ ನಮಗೆ. ಇವಾಗೆಲ್ಲ ತುಂಬ ಚೆನ್ನಾಗಿ ಬಂದಿದೆ. ಸ್ಟಾರ್ಟಿಂಗಲ್ಲಿ ನಾನು ಮಾಡಿದಾಗ ಸೀರಿಯಸ್ಲಿ ತುಂಬಾ ಭಯ ಆಗ್ಬಿಟ್ಟಿತ್ತು. ಫುಲ್ ಎಲ್ಲ ಬರ್ಡ್ ಭೂಮಿ ಬರ್ಡ್ ಭೂಮಿ ಆಮೇಲೆ ಗಿಡಗಳು ಹಾಕಿದ್ಮೇಲೂ ಮಳೆನೇ ಇಲ್ಲ, ಆ ಡ್ರಿಪ್ಪು ವಾಟ್ರನ್ನೇ. ಸೊ ಡ್ರಿಪ್ಪು ವಾಟ್ರು ಎಷ್ಟೇ ನಾವು ಕೆಳಗಡೆಯಿಂದ ನೀರು ಹಾಯಿಸಿದ್ರು ಕೂಡ, ಸೊ ನಾವು ಏನು ಮೇಲ್ಗಡೆಯಿಂದ ಮಳೆ ಬಂದು ಅದ್ರದ್ದು ಏನು ಸತ್ವ ಕೊಡುತ್ತೆ, ಸೊ ಆ ಶಕ್ತಿ ಯಾವುದ್ರಲ್ಲೂ ಇರಲ್ಲ. ಸೊ ಇವಾಗ ನೋಡಿ ಮಳೆ ಬಂದ್ಮೇಲಂತೂ ಸೀರಿಯಸ್ಲಿ ಸಖತ್ತಾಗಿ ಬೆಳ್ಕೊಂಡಿದ್ದೇವೆ ಮಾತ್ರ ಪ್ರತಿಯೊಂದು ಬಾಳೆ ಗಿಡಗಳು.
ಎಂಟುನೂರು ಚೆಂಡ್ಮಲ್ಗೆ ಗಿಡನೂ ಹಾಕ್ಸಿದ್ದೆ. ಸೊ ಅದು ಆಲ್ರೆಡಿ ಫಲ ಕೊಡೋಕ್ಕೆ ಶುರು ಮಾಡಿಬಿಟ್ಟಿದೆ ಇವಾಗ. ಸೊ ಇದನ್ನೆಲ್ಲ ಕಟ್ ಮಾಡ್ಕೊಂಡು ತೊಗೊಂಡೋಗಿ ಸೇಲ್ ಮಾಡಿದ್ದೀನಿ. ಅದೆಷ್ಟು ಆದಾಯ ಬಂತು ಅಂತ ಅಂದ್ಬಿಟ್ಟು ನನ್ನ ಶಾರ್ಟ್ಸಲ್ಲಿ ಮತ್ತು ಈ ಇನ್ಸ್ಟಾಗ್ರಾಮ್ ರೀಲ್ಸಲ್ಲಿ ಕೂಡ ಹಾಕಿದ್ದೀನಿ. ಸೊ ಇನ್ಸ್ಟಾದಲ್ಲಂತೂ ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಸಿಗ್ತಾ ಇದೆ. ಎಲ್ರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು. ಎಲ್ಲರೂ ನೋಡ್ತಾ ಇದ್ದಾರೆ, ಕಮೆಂಟ್ ಮಾಡ್ತಾ ಇದ್ದಾರೆ, ರಿಪ್ಲೈ ಮಾಡ್ತಾ ಇದ್ದಾರೆ, ಸೀರಿಯಸ್ ಶೇರು ಮಾಡ್ತಾ ಇದ್ದಾರೆ. ತುಂಬ ತುಂಬಾ ಖುಷಿ ಆಯಿತು. ಇದಕ್ಕಿಂತ ನನಗೆ ಇನ್ನೇನು ಬೇಕು ಹೇಳಿ. ಟೋಟಲ್ ಇವಾಗ ಸಾವಿರದ ಇನ್ನೂರು ಬಾಳೆ ಗಿಡ ಹಾಕ್ಸಿದ್ದೆ. ಸಾವಿರದ ಇನ್ನೂರಲ್ಲಿ ಸಾವಿರದ ಇನ್ನೂರು ಬಂದಿಲ್ಲ, ಆಲ್ಮೋಸ್ಟ್ ಸ್ವಲ್ಪ ಹೋಗಿದ್ದಾವೆ. ಸಾವಿರದ ನೂರೈವತ್ತು ಅಡಿಕೆ ಹಾಕ್ಸಿದ್ದೀನಿ, ಸಾವಿರದ ಇನ್ನೂರು ಹಾಕ್ಸಿದ್ದೀನಿ. ಅದರಲ್ಲೂ ಸ್ವಲ್ಪ ಹೋಗಿತ್ತು, ಬಟ್ ಅಡಿಕೆಗಳನ್ನ ನೆಕ್ಸ್ಟ್ ತಗೊಂಬಂದಿದ್ದೆ, ಅದನ್ನು ಹಾಕಿದೆ, ಅದು ಮತ್ತೆ ಇವಾಗ ಬರ್ತಾ ಇದೆ. ನೋಡಬೇಕು ಇನ್ನು ಮುಂದೆ ಎಷ್ಟು ಹೋಗುತ್ತೆ ಏನು ಬರುತ್ತೆ ಅಂತ ಅಂದ್ಬಿಟ್ಟು ನನಗೂ ಗೊತ್ತಿಲ್ಲ, ಐಡಿಯಾ ಇಲ್ಲ. ಜೊತೆನಲ್ಲಿ ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ನೀವು ನೋಡ್ತಾ ಇದ್ದೀರಾ ರೈತರಿಗೆ ಎಲ್ಲ ಕಡೆಯಿಂದನೂ ಮೋಸ ಆಗುತ್ತೆ. ಸೊ ಮಧ್ಯವರ್ತಿಗಳಾಗಲಿ, ಅವನೇನು ಮಾಡೋದೇ ಇಲ್ಲ ಗುರು. ಇಲ್ಲಿ ನಾವು ಬೆವರು ಸುರಿಸಿ ಕಷ್ಟಪಟ್ಟು ಮಾಡಿರುವಂಥ ಬೆಳೆನ ಹಿಂಗೆ ಬಂದು ಹಿಂಗೆ ಪಲ್ಟಾಯಿಸ್ಬಿಟ್ಟು ದುಡ್ಡು ಮಾಡ್ಕೊಂಡ್ಬಿಡ್ತಾರೆ, ಇಷ್ಟು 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 ಅಂತ ಅಂದ್ಬಿಟ್ಟು. ಸೊ ಮಧ್ಯವರ್ತಿಗಳ ಕಾಟ ಇವಾಗಿಂದಲ್ಲ, ಜಮಾನದಿಂದನೂ ಇದೆ. ಈಗ ನೀವೇನು ವೀಡಿಯೋ ನೋಡ್ತಾ ಇದ್ದೀರಾ, ನೀವೆಲ್ಲ ವಾಚ್ ಮಾಡಿ ನನಗೆ ಸ್ವಲ್ಪ ಸಪೋರ್ಟ್ ಮಾಡಿದ್ರೆ ಸೀರಿಯಸ್ಲಿ ಒಬ್ಬ ರೈತಂಗೆ ನೀವು ಹೆಲ್ಪ್ ಮಾಡ್ದಂಗೆ ಆಗುತ್ತೆ. ಸೊ ಇದು ವಾಚ್ ಮಾಡೋದ್ರಿಂದ ನನಗೂ ಏನಾದರೂ ಇದರಲ್ಲಿ ಅರ್ನ್ ಮಾಡೋದಕ್ಕೆ ಇದು ಮಾಡೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಸೊ ವಾಚ್ ಮಾಡಿ, ಕೆಳಗಡೆ ನಿಮ್ಗೆ ಏನು ಅನ್ಸುತ್ತೆ, ನೆಗೆಟಿವ್ ಇದ್ರೂ ಕಮೆಂಟ್ ಮಾಡಿ. ಸೊ ಈ ಥರ ತಪ್ಪಿದೆ ಅಥವಾ ಸರಿ ಇದೆ ಏನಾದರೂ ಇರಲಿ, ಯಾವುದೇ ಇದ್ರೂ ಒಂದು ಸ್ವಲ್ಪ ಕಮೆಂಟ್ ಮಾಡಿ. ಕಮೆಂಟ್ ಮಾಡೋದ್ರಿಂದ ಸ್ವಲ್ಪ ನನಗೂ ತಿಳ್ಕೊಂಡಂಗೆ ಆಗುತ್ತೆ ವಿಚಾರಗಳು ನಿಮ್ಮಿಂದ. ಹಾಗೆ ನನಗೆ ಗೊತ್ತಿರೋದನ್ನ ನಾನು ತಿಳಿಸ್ತಾ ಹೋಗ್ತಾ ಇರ್ತೀನಿ. ಜೊತೆಗೆ ಇನ್ನೂ ಯಾವ್ಯಾವ ಮರ ಗಿಡಗಳೆಲ್ಲ ಹಾಕ್ಬೋದು, ಹಣ್ಣಿನ ಗಿಡ ಅಥವಾ ದೊಡ್ಡ ಮರಗಳಾಗಿರ್ಬೋದು, ಸ್ವಲ್ಪ ಸಜೆಷನ್ ಮಾಡಿ ಕೆಳಗಡೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸೊ ನಾನು ಅದನ್ನು ಹಂಡ್ರೆಡ್ ಪರ್ಸೆಂಟ್ ನಾನು ಹಾಕ್ತೀನಿ. ನೀವು ಯಾವ್ದು ಕಮೆಂಟ್ ಮಾಡ್ತೀರಾ ನಾನು ಹಂಡ್ರೆಡ್ ಪರ್ಸೆಂಟ್ ಅದನ್ನು ಹಾಕ್ತೀನಿ, ಅದನ್ನು ಹಾಕಿನೂ ತೋರಿಸ್ತೀನಿ. ಕೊನೆ ತನಕ ನನ್ನ ವಿಡಿಯೋ ನೋಡೋದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ಹೀಗೆ ನನ್ನ ವಿಡಿಯೋ ನೋಡ್ತಾ ಇರಿ, ಸಪೋರ್ಟ್ ಮಾಡಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you so much.